ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು SSLC pass ಆಗಿರೋ SC ST ಸ್ಟೂಡೆಂಟ್ಗಳು, ಅದು 60ಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಿರೋ ಸ್ಟೂಡೆಂಟ್ಗಳಿಗೆ prizemoney scholarship ಅಂತ ಗೌರ್ಮೆಂಟ್ ಕಡೆಯಿಂದ ಒಂದು scholarship ನ ಹಾಕ್ತಾರೆ. ಇದು 100ಕ್ಕೆ 100% ನಿಮಗೆ ಬರುವಂಥ scholarship ಆಗಿರುತ್ತೆ. ನೀವು 60 ಮೇಲೆ ಪರ್ಸೆಂಟೇಜ್ ಮಾಡಿದರೆ ನಿಮಗೆ 10,000 scholarship ಫಿಕ್ಸ್ ಆಗಿರುತ್ತೆ. ಸೊ ಯಾರು ಅರ್ಜಿಗಳನ್ನು ಹಾಕಿಲ್ಲ ಈ ಕೂಡಲೇ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಅದರಲ್ಲೂ ಕೂಡ ಈ ವರ್ಷ prizemoney scholarship application ಹಾಕುವಾಗ ಬಿಗ್ ಅಂದರೆ ಬಿಗ್ ಅಪ್ಡೇಟ್ ಬಂದಿದೆ. ಸೊ ಅದೇನು ಅಪ್ಡೇಟ್ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಇವಾಗ ಎಷ್ಟೋ ಜನ ಅಪ್ಲಿಕೇಶನ್ ಹಾಕುವಾಗ ಹೇಳ್ತಿದ್ದಾರೆ ಆಲ್ರೆಡಿ ರಿಜಿಸ್ಟರ್ಡ್ ಅಂತ ಬರ್ತಿದೆ ಸರ್, ಇವಾಗ ನಾನು ಅಪ್ಲಿಕೇಶನ್ ಹಾಕಿಲ್ಲ ಆದರೂ ಕೂಡ ಆಲ್ರೆಡಿ ರಿಜಿಸ್ಟರ್ಡ್ ಅಂತ ಬರ್ತಿದೆ. ಸೊ ಅದನ್ನು ಏನು ಮಾಡಬೇಕು? ಮತ್ತು ಇನ್ನೊಂದೇನಂತಂದರೆ ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿಲ್ಲ ಅಂತ ಬರ್ತಿದೆ ಸರ್, ಇವಾಗ ಅವುಗಳನ್ನ ಏನು ಮಾಡಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಎಷ್ಟೋ ಜನ ಕ್ವಶನ್ ಮಾಡಿದ್ದೀರಾ. ಅವುಗಳನ್ನೆಲ್ಲನೂ ನಾನು ಈ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ ಮತ್ತು ಯಾವುದು ಕನ್ಫ್ಯೂಸ್ ಕೂಡ ಇರಲ್ಲ ನಿಮಗೆ. ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, SSLC prize money scholarship SC STಗಳದ್ದು ಏನು ಪ್ರಾಬ್ಲಮ್ ಇಲ್ಲದೆ ಎಲ್ಲ ಒಂದೇ ವಿಡಿಯೋದಲ್ಲಿ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇದರಲ್ಲಿ ನಾನು ಹೇಳ್ತಿರೋ ಪ್ರಮುಖ ಮಾಹಿತಿ ಏನಂತ ಅಂದರೆ 2025ನಲ್ಲಿ ತುಂಬ ಅಂದರೆ ತುಂಬ ಬಿಗ್ ಅಪ್ಡೇಟ್ ಆಗಿದೆ ಪ್ರೈಸ್ ಮನಿ ಹಾಕೋದ್ರಲ್ಲಿ. ಸೊ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಂಥದ್ದಿರಲ್ಲ. ಸೊ ವಿಡಿಯೋನ ಕ್ಲಿಯರ್ ಕಟ್ಟಾಗಿ ನೋಡಿ. ಮತ್ತು ಅಷ್ಟೇ ಅಲ್ಲದೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ಸೊ ಒಂದೊಂದು ಮಿಸ್ಟೇಕ್ ಇಲ್ಲದೇ ಅಪ್ಲಿಕೇಶನ್ ನಾವು ಸರಿ ರೀತಿಯಲ್ಲಿ ಯಾವ ರೀತಿ ಹಾಕಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅಷ್ಟೇ ಅಲ್ಲದೆ ಅಪ್ಲಿಕೇಶನ್ ಹಾಕಿದ್ಮೇಲೆ ಪ್ರಿಂಟ್ ಬರುತ್ತೆ. ಸೊ ಆ ಪ್ರಿಂಟ್ನ ತೊಗೊಂಡೋಗಿ ಸ್ಕೂಲ್ನಲ್ಲಿ, ಹೈಸ್ಕೂಲ್ನಲ್ಲಿ ಅಟೆಸ್ಟೆಡ್ ಮಾಡಿ ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಟ್ಯಾಚ್ ಮಾಡಿ ನೀವು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಕೊಡಬೇಕು. ಅಂದರೆ ಮಾತ್ರ ನಿಮ್ಮ scholarship 100ಕ್ಕೆ 100% ನಿಮಗೆ ಬಂದೇ ಬರುತ್ತೆ. ಅದು ಕೂಡ SC ST 60% ಮಾಡಿರೋ ಸ್ಟೂಡೆಂಟ್ಗಳಿಗೆ ಮಾತ್ರ ಅಂತ ಹೇಳ್ತಿದ್ದೀನಿ. ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲದೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಗ್ರೂಪ್ ಲಿಂಕು, ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಸಿಗುತ್ತೆ. ಅಷ್ಟೇ ಅಲ್ಲದೆ ಇನ್ನೊಂದೇನಂತ ಅಂದರೆ ವಾಟ್ಸಪ್ನಲ್ಲಿ ನಾನು ಎಲ್ಲ ಜಾಬಿಗೆ ಸಂಬಂಧಪಟ್ಟಿರೋ ಅಪ್ಲಿಕೇಶನ್ಸು ಮತ್ತು scholarship ಗೆ ಸಂಬಂಧಪಟ್ಟಿರೋ ಅಪ್ಲಿಕೇಶನ್ಸ್ಗಳದ್ದು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ಬೇಗ ಬೇಗ ಅಪ್ಡೇಟ್ ಸಿಗುತ್ತೆ. ಮತ್ತು ಇನ್ನೊಂದೇನಂತಂದರೆ ಸ್ಟೂಡೆಂಟ್ಗಳಿಗೆ scholarship ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಮತ್ತು ಎಲ್ಲ ರೀತಿಯೂ ಗೌರ್ಮೆಂಟ್ ಕಡೆಯಿಂದ ಸೌಲಭ್ಯಗಳೆಲ್ಲ ಬರ್ತದೆ, ಅವುಗಳನ್ನೆಲ್ಲ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದರಿಂದ ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಯಾವ ರೀತಿ scholarship ಹಾಕಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಜಸ್ಟ್ ಸರ್ಚ್ ಬಾಕ್ಸ್ನಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ನೀವು ಸರ್ಚನ್ನು ಮಾಡಬೇಕಾಗಿರುತ್ತೆ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಕಾಣಿಸ್ಬೋದು ನೋಡಿ, ಈ ರೀತಿ ನಿಮಗೆ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇವಾಗ ಇಲ್ಲಿ ನೋಡಿ, ಈ ರೀತಿ ಇಂಟರ್ಫೇಸ್ ಓಪನ್ ಆದ ತಕ್ಷಣ ಫಸ್ಟ್ ಒನ್ ಕಾಣಿಸ್ತಿರೋ ಸಮಾಜ ಕಲ್ಯಾಣ ಇಲಾಖೆ ಇಂಡೆಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಮಾಜ ಕಲ್ಯಾಣ ಇಲಾಖೆ ಇಂಡೆಕ್ಸ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಈ ರೀತಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ಸಮಾಜ ಕಲ್ಯಾಣ ಇಲಾಖೆ ಅಂತ ಇದೆ. ಸೊ ನೀವು ಅದನ್ನು ಬಿಟ್ಟು ಕೆಳಗಡೆ ಸ್ಕ್ರೋಲ್ ಮಾಡಿ, ಮೊಬೈಲ್ ಇದ್ದರೆ ಡೆಸ್ಕ್ಟಾಪ್ ಮೋಡಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಬಂದ ತಕ್ಷಣ ಇಲ್ಲಿ ಕೆಳಗಡೆ ಮತ್ತಷ್ಟು ಓದಿ ಅನ್ನೋ ಒಂದು ಆಪ್ಷನ್ ಕಾಣಿಸುತ್ತೆ ನೋಡಿ. ಇಲ್ಲಿ ನೋಡಿ ಮತ್ತಷ್ಟು ಓದಿ ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು, ತುಂಬ ಈ ರೀತಿ ಎಲ್ಲ ಇತ್ತೀಚಿನ ಸುದ್ದಿ ಅಂತ ಈ ರೀತಿ ಎಲ್ಲ ಇಂಡೆಕ್ಸ್ಗಳು ಬರುತ್ತೆ. ಸೊ ಅದನ್ನು ಬಿಟ್ಟು ಕೆಳಗಡೆ ಪ್ರೋತ್ಸಾಹಧನ ಆನ್ಲೈನ್ ಅರ್ಜಿ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಿಮಗೆ ಹುಡುಕ್ಲಿಕ್ಕೆ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಈ ರೀತಿ ಹುಡುಕ್ಲಿಕ್ಕೆ ಆಗಿಲ್ಲ ಅಂತ ಅಂದರೆ ಮಾತ್ರ. ಸೊ ಇವಾಗ ಈ ರೀತಿ ಹುಡುಕ್ ತಕ್ಷಣ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ನೋಡ್ಬೋದು ನೀವು ಇಲ್ಲಿ ನಾವು ಇವಾಗ ಅರ್ಜಿ ಹಾಕೋ ಪೋರ್ಟಲ್ಗೆ ಬಂದಿದ್ದೀವಿ. ಫ್ರೆಂಡ್ಸ್, ಈ ಅರ್ಜಿಯನ್ನು ಸಲ್ಲಿಸೋಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಬೇಕಾಗಿರೋ ಪ್ರಮುಖ ವಿಚಾರ ಏನಂತ ಅಂದರೆ, ಈ ವರ್ಷ 2025ರಲ್ಲಿ ನಿಮ್ದು ಏನಾದರೂ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ ಏನಾದ್ರು ಲಿಂಕ್ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸೋ ಅವಶ್ಯಕತೆ ಇರಲ್ಲ. ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ ಅವರೇ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಸೊ ಇಲ್ಲಿ ನೋಡ್ಬೋದು, ಡೈರೆಕ್ಟಾಗಿ ಕೊಟ್ಬಿಟ್ಟಿದ್ದಾರೆ ಅವರೇ ಡಿಪಾರ್ಟ್ಮೆಂಟ್ ಅವರು. 2025 SSLC ಪರೀಕ್ಷೆಯಲ್ಲಿ 60ಕ್ಕಿಂತ ಹೆಚ್ಚು ಅಂಕ ಪಡೆದು ಆಧಾರ್ ಸೀಡ್ ಆಗಿರುವ ವಿದ್ಯಾರ್ಥಿಗಳ ಪಟ್ಟಿ. ಅಂದರೆ ಇವರು ಆಟೋಮೆಟಿಕ್ ಈಗ ಆಲ್ರೆಡಿ ಯಾರ್ದು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಆಧಾರ್ ಕಾರ್ಡ್ SSLC ವಿದ್ಯಾರ್ಥಿಗಳ ಲಿಂಕ್ ಆಗಿದೆ ಅಲ್ವಾ, ಅವ್ರದ್ದು ಆಲ್ರೆಡಿ ಅವರೇ ಡಿಪಾರ್ಟ್ಮೆಂಟ್ ಅವರೇ ಅಪ್ಲಿಕೇಶನ್ನ ಹಾಕೋಬಿಟ್ಟಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಇವಾಗ ಎಷ್ಟೋ ಜನ ಡೌಟಲ್ಲಿ ಕೇಳ್ಬೋದು, ಸರ್ ನಂದು ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೇ ಇಲ್ಲ ಅಂತ ಹೆಂಗೆ ಕಂಡುಹಿಡಿಯೋದು? ಅಕಸ್ಮಾತ್ ಇವಾಗ ನಂದು ಆಗಿದ್ರು ಲಿಂಕ್ ಆಗಿದೆ, ಬಟ್ ಅದನ್ನು ಪ್ರಿಂಟ್ನ ಯಾವ ರೀತಿ ಪಡ್ಕೊಳ್ಬೇಕು, ನಾನು ಯಾವ ರೀತಿ ಪ್ರಿಂಟ್ನ ತಗೊಳ್ಬೇಕು ಅಂತ ಎಷ್ಟೋ ಜನ ಡೌಟಲ್ಲಿ ಕೇಳ್ಬೋದು. ಸೊ ಅವ್ರಿಗೆ ಇದರಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಅಕಸ್ಮಾತ್ ನಿಮ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಅಂದರೆ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಅವರು ಯಾವ ರೀತಿ ಅಪ್ಲಿಕೇಶನ್ನ ಹಾಕಬೇಕು, ಮತ್ತು ಆಧಾರ್ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿದ್ದರೆ ನೀವು ಯಾವ ರೀತಿ ಜಸ್ಟ್ ಪ್ರಿಂಟ್ನ ತಗೊಳ್ಬೇಕು ಅನ್ನೋದನ್ನ ನಾನು ಇದರಲ್ಲಿ ಕಾಣಿಸ್ಕೊಡ್ತಿದ್ದೀನಿ. ಸೊ ಇದರಲ್ಲಿ ಅವರು ಆಲ್ರೆಡಿ ಲೀಸ್ಟ್ನ ಬಿಡುಗಡೆ ಮಾಡಿದ್ದಾರೆ, ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿರೋದು. ಅದರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಆಗಿಲ್ಲ ಅಂದರೆ, ಹುಡುಕ್ಲಿಕ್ಕೆ ಆಗಿಲ್ಲ ಅಂದರೆ ಜಸ್ಟ್ ನೀವು ನಾನು ಹೇಳಿರೋ ರೀತಿ ಮಾಡಿದ್ರೆ ಸಾಕು, ನಿಮ್ಮದು ಲಿಂಕ್ ಆಗಿದೆಯೇ ಇಲ್ಲ ಅಂತ ಗೊತ್ತಾಗತ್ತೆ. ಲಿಂಕ್ ಆಗಿದ್ದರೆ ಪ್ರಿಂಟ್ನ ತಗೊಂಡು ಕಾಲೇಜಿಗೆ ಕೊಡಿ, ಲಿಂಕ್ ಆಗಿಲ್ಲ ಅಂದರೆ ಹೊಸದಾಗಿಂದ ಅಪ್ಲಿಕೇಶನ್ನ ಹಾಕಬೇಕಾಗಿರುತ್ತೆ. ಸೊ ಇವಾಗ ಯಾವ ರೀತಿ ನಾವು ನೋಡ್ಬೇಕಂತಂದರೆ ಇಲ್ಲಿ ನೋಡಿ, ಅಪ್ಲಿಕೇಶನ್ ಅಂತ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರೀಪ್ರಿಂಟ್ ಆಪ್ಷನ್ ಅಂತ ಕಾಣಿಸ್ತಿದೆ. ಸೊ ರೀಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ನೋಡಿ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ನಾವು ಚೆಕ್ ಮಾಡೋ ರೀತಿಯನ್ನೇ ಹೇಳ್ತಾ ಇದ್ದೀನಿ, ಆಗಿದೆ ಲಿಂಕ್ ಆಗಿದೆ ಇಲ್ಲ ಅಂತ. ಸೊ ಇಲ್ಲಿ ಇವಾಗ ನಾವು ರಿಜಿಸ್ಟ್ರೇಷನ್ ನಂಬರ್ ಇದ್ದಲ್ಲಿ ಆಧಾರ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಗೆಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ ಕೇಳಿ ಆಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ OTP ಹಾಕಿ, OTPನ ಹಾಕಿದ ತಕ್ಷಣ ಸಬ್ಮಿಟ್ ಕೊಡಿ. ಸೊ ಇಲ್ಲಿ ನಾನು ಜಸ್ಟ್ OTPನ ಹಾಕಿ ಇವಾಗ ಕೆಳಗಡೆ ಸಲ್ಲಿಸಿ ಮತ್ತು ಸಬ್ಮಿಟ್ ಅನ್ನೋ ಬಟನ್ ಇದೆ, OTP ಹಾಕಿ ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ ಇಲ್ಲಿ ನೋಡ್ಬೋದು ನೀವು. ಸೊ ಇವಾಗ ನಾನು ಸಬ್ಮಿಟ್ ಕೊಟ್ಟಿದ್ದೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ ಇಲ್ಲಿ ನೋಡಿ ಅಕ್ನಾಲೆಜ್ಮೆಂಟ್ ಬಂದೇ ಬಿಡ್ತು ಅಂತ ಅಂದರೆ ಇದರ ಅರ್ಥ ಏನಂತ ಅಂದರೆ ಇವಾಗ ಇವ್ರದ್ದು ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿದೆ. ಸೊ ಅದಕ್ಕೆ ಆಟೋಮೆಟಿಕ್ಲಿ ಬಂದಿದೆ. ಸೊ ನೋಡಿ, ಡಿಪಾರ್ಟ್ಮೆಂಟ್ ಅವರು ಇದನ್ನು 22 ಮೇದಲ್ಲಿ ಹಾಕೋಬಿಟ್ಟಿದ್ದಾರೆ, ನಾವು ಹಾಕೋ ಅವಶ್ಯಕತೆ ಇಲ್ಲ. ಅಂದರೆ ಎಷ್ಟೋ ಜನದ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಆಗಿರೋದವ್ರದ್ದು ಆಟೋಮೆಟಿಕ್ಲಿ ಈ ರೀತಿ ನೀವು ರೀಪ್ರಿಂಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ, ಡೈರೆಕ್ಟಾಗಿ ಪ್ರಿಂಟ್ ಬರುತ್ತೆ. ಆಮೇಲೆ ಇಲ್ಲಿ ಮೇಲೆ ಪ್ರಿಂಟ್ ಅನ್ನೋ ಆಪ್ಷನ್ ಇದೆ, ಪ್ರಿಂಟ್ನ ತೆಗೆದು ನೀವು ಕಾಲೇಜಿಗೆ ತೊಗೊಂಡೋಗಿ ಅಟೆಸ್ಟೆಡ್ ಮಾಡಿ ಅದನ್ನು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಕೊಟ್ಟು ಬರಬೇಕು.
ಎಷ್ಟೋ ಜನ ಕೇಳ್ಬೋದು, ಸರ್ ನಂದು ಇಲ್ಲಿ ಚೆಕ್ ಮಾಡಿದ್ರು ಕೂಡ ಬರಲಿಲ್ಲ. ಇದರ ಅರ್ಥ ಏನಂತ ಅಂದರೆ ನಿಮ್ಮದು ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿಲ್ಲ. ಸೊ ನೀವು ಹೊಸದಾಗಿಂದ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ನ ಬ್ಯಾಂಕಿಗೆ ಹೋಗಿ ಲಿಂಕ್ ಮಾಡಿ ಅದನ್ನು ನೀವು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕು. ನಿಮ್ಮದು ಡಿಪಾರ್ಟ್ಮೆಂಟ್ ಡೈರೆಕ್ಟಾಗಿ ಹಾಕಲ್ಲ, ನೀವೇ ಅಪ್ಲಿಕೇಶನ್ನ ಹಾಕಬೇಕಾಗಿರತ್ತೆ, ಓಕೆನಾ? ಸೊ ಅದನ್ನು ನಾನು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮ್ದು ಏನಾದರೂ ಆಧಾರ್ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗಿದ್ದರೆ ಸೊ ಡೈರೆಕ್ಟಾಗಿ ಈ ರೀತಿ ಬರುತ್ತೆ. ಇದನ್ನು ಪ್ರಿಂಟ್ ತೆಗಿಯೋದಷ್ಟೇ ಬಾಕಿ ಇರುತ್ತೆ, ನೀವು ಮತ್ತೇನು ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇರಲ್ಲ. ಯಾರ್ದು ಈ ರೀತಿ ಡೈರೆಕ್ಟ್ ಪ್ರಿಂಟ್ ಬರಲಿಲ್ಲ ಅಲ್ವಾ, ಅವರು ಮೊದಲು ನೀವು ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿ. ಬ್ಯಾಂಕಿಗೆ ಹೋಗಿ ಲಿಂಕ್ ಮಾಡಿಕೊಂಡು 2-3 ಡೇಸ್ ಬಿಟ್ಟು ಆಮೇಲೆ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕುವಾಗ ನೋಡಿ, ಇಲ್ಲಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟರ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹೊಸದಾಗಿ ಅಪ್ಲಿಕೇಶನ್ ಹಾಕೋರು, ಆಧಾರ್ ಮತ್ತು ಬ್ಯಾಂಕ್ ಲಿಂಕ್ ಇಲ್ದಿದ್ದವರು ಅಪ್ಲಿಕೇಶನ್ ಹಾಕುವಾಗ ಇದ್ರ ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಬೇಕು. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಪೋಸ್ಟ್ ಮ್ಯಾಟ್ರಿಕ್, SSLC ತುಂಬ ಆಪ್ಷನ್ ಬರುತ್ತೆ. ನಾವು ಜಸ್ಟ್ SSLC ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪೋಸ್ಟ್ ಮ್ಯಾಟ್ರಿಕ್ ಅಂತಂದರೆ PUC ಮತ್ತು ಡಿಗ್ರಿ ಅವ್ರದ್ದೆಲ್ಲ ಬರುತ್ತೆ. ಸೊ ಜಸ್ಟ್ SSLC ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇದು ಏನಂತ ಅಂದರೆ ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಆಗದೆ ಲಿಂಕ್ ಮಾಡ್ಕೊಂಡು ಬಂದ ಮೇಲೆ ಈ ರೀತಿ ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ. ನೀವೇ ಹಾಕಬೇಕು, ಡಿಪಾರ್ಟ್ಮೆಂಟ್ ಅವ್ರು ಹಾಕೊಳ್ಳಲ್ಲ ಲಿಂಕ್ ಆದಮೇಲೂ ಕೂಡ, ಓಕೆನಾ? SSLC ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ SSLC ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ವ್ಯಾಲಿಡ್ ಆಧಾರ್ ಅಂತ ಇರುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವ್ಯಾಲಿಡ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸೇಮ್ ಅದೇ ರೀತಿ ಇವಾಗ ಮತ್ತೆ ನಾವು ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕು. ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಆಧಾರ್ OTPನ ಹಾಕಿ ಸಬ್ಮಿಟ್ ಕೊಡಬೇಕು. ಸೊ ಆಧಾರ್ OTPನ ಹಾಕಿ ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸಬ್ಮಿಟ್ ಕೊಟ್ಟ ತಕ್ಷಣ ನೋಡ್ಬೋದು ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಆಟೋಮೆಟಿಕ್ಲಿ ನಿಮ್ಮ ನೇಮ್ ಎಲ್ಲ ಬಂದಿರುತ್ತೆ. ಸೊ ಇಲ್ಲಿ ನಿಮ್ಮ ನೇಮ್ ಬಂದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಫೋಟೋನ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಫೋಟೋ ಅಪ್ಲೋಡ್ ಬಂದುಬಿಟ್ಟು ಒಂದು JPGದಲ್ಲಿ ಇರಬೇಕು, ಕಡಿಮೆ KBಯಲ್ಲಿ ಇರಲಿ. ಸೊ JPGದಲ್ಲಿರೋ ಒಂದು ಫೋಟೋನ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ನಿಮ್ಮ ಯಾರು ಅರ್ಜಿ ಹಾಕ್ತಿದ್ದಾರಲ್ವ ವಿದ್ಯಾರ್ಥಿಗಳ ಫೋಟೋ ಆಗಿರುತ್ತೆ. ಸೊ ಅವ್ರ ಫೋಟೋನ ಅಪ್ಲೋಡ್ ಮಾಡಿ, ಓಕೆನಾ? ಸಿಂಪಲಾಗಿ JPGದಲ್ಲಿರಲಿ, ಮತ್ತು PDF ಅಲ್ಲೆಲ್ಲ ಇರೋದು ತೊಗೊಳ್ಳಲ್ಲ, ಓಕೆನಾ? JPGದಲ್ಲಿರೋ ಒಂದು ಫೋಟೋನ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ, ಅಪ್ಲೋಡ್ ಮಾಡಿ. ಅದಾದಮೇಲೆ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ SSLC registration number ಅಂತ ಕೇಳುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಅಂದರೆ ನೀವು ರೋಲ್ ನಂಬರ್ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಇರುತ್ತೆ, ಮತ್ತು ನಿಮ್ಮ ಇದು ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಇರುತ್ತಲ್ವ, ಅದರಲ್ಲೂ ಕೂಡ ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ, ಓಕೆನಾ? ಆ ರಿಜಿಸ್ಟ್ರೇಷನ್ ನಂಬರ್ನ ನೀವು ಹಾಕಬೇಕಾಗಿರುತ್ತೆ. ಅದಾದಮೇಲೆ ಮತ್ತೆ ಕೆಳಗಡೆ ತಾಯಿ ಹೆಸರು, ತಂದೆ ಹೆಸರು ಎಲ್ಲ ಕೇಳುತ್ತೆ. ಸೊ ತಂದೆ ಹೆಸರು ತಾಯಿ ಹೆಸರನ್ನು ಕೂಡ ಹಾಕಿ ಇಲ್ಲಿ, ಅದು ಕೂಡ ಹಾಲ್ ಟಿಕೆಟ್ನಲ್ಲಿ ಇರುತ್ತೆ. ಆಮೇಲೆ ಫೋನ್ ನಂಬರ್, ನಿಮ್ಗೆ ಬೇಕಾಗಿರೋ ಫೋನ್ ನಂಬರ್ನ ಹಾಕಿ. ಅದಾದಮೇಲೆ ತಂದೆ ಹೆಸರು ತಾಯಿ ಹೆಸರು ಫೋನ್ ನಂಬರ್ ಹಾಕಾದ್ಮೇಲೆ ಇಲ್ಲಿ ನೋಡಿ ನಿಮ್ಮದು ಸ್ಕೂಲ್ ಡಿಸ್ಟಿಕ್ ಕೇಳುತ್ತೆ. ಅಂತಂದರೆ ನೀವು ಇವಾಗ SSLCಯಲ್ಲಿ ಯಾವ ಹೈಸ್ಕೂಲಲ್ಲಿ ಪಾಸ್ ಆಗಿ ಬಂದಿದ್ದಾರಲ್ವ ಆ ಡಿಸ್ಟಿಕ್ನ ಕೇಳುತ್ತೆ. ಸೊ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಸ್ಕೂಲ್ ಡಿಸ್ಟಿಕ್ಕು. ಅದಾದಮೇಲೆ ಯಾವ ತಾಲೂಕು ಅಂತ ಕೇಳುತ್ತೆ. ಸೊ ಆ ತಾಲೂಕನ್ನ ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಡಿಸ್ಟಿಕ್ಕು ಮತ್ತು ತಾಲೂಕು ಸೆಲೆಕ್ಟ್ ಮಾಡ್ಕೊಂಡ್ರಿ. ಅದಾದಮೇಲೆ ಕೆಳಗಡೆ ಆಟೋಮೆಟಿಕ್ಲಿ ಬಂದಿರುತ್ತೆ. ಅದು ಅಡ್ರೆಸ್ ಮೇಲೆ ಏನು ಕ್ಲಿಕ್ ಮಾಡಬೇಡ, ಅದು ಆಟೋಮೆಟಿಕ್ಲಿ ಹಾಗೆ ಇರುತ್ತೆ ಬಯೋಡಾಟಾ ಅಂತ. ಅದಾದಮೇಲೆ ಕಾಸ್ಟ್ ಡೀಟೇಲ್ಸ್ ಕೇಳುತ್ತೆ. ಕಾಸ್ಟ್ ಡೀಟೇಲ್ಸ್ ಬಂದುಬಿಟ್ಟು ನಿಮ್ಮದು ಕಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಕಾಸ್ಟ್ ಸರ್ಟಿಫಿಕೇಟಲ್ಲಿ RD number ಇಲ್ಲಿ ಹಾಕಿ ವ್ಯಾಲಿಡ್ ಅಂತ ಕ್ಲಿಕ್ ಮಾಡಿ. ಸೊ ಕಾಸ್ಟ್ ಸರ್ಟಿಫಿಕೇಟ್ ವ್ಯಾಲಿಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ನಿಮ್ಮದು ಪರಿಶಿಷ್ಟ ಜಾತಿಗಳು ಅಂತ ಕೆಳಗಡೆ ಬಂದುಬಿಡುತ್ತೆ, ನೋ ಇಶ್ಯೂ, ಓಕೆನಾ? RD number ಸರಿ ಹಾಕಿ, ಹಾಕಿದ್ಮೇಲೆ ಇಲ್ಲಿ ಕೆಳಗಡೆ ನೋಡಿ ಪರಿಶಿಷ್ಟ ಜಾತಿಗಳು ಅಂತ ಇಲ್ಲಿ ಶೋ ಆಗುತ್ತೆ, ಓಕೆನಾ? ಅದೇ ಕರೆಕ್ಟ್ RD number ಹಾಕಿ ವ್ಯಾಲಿಡ್ ಕೊಡಿ. ಇನ್ಕಮ್ ಸೇಮ್ ಅದೇ ರೀತಿ ಇನ್ಕಮ್ ಸರ್ಟಿಫಿಕೇಟಲ್ಲಿರೋದು ಹಾಕಿ ವ್ಯಾಲಿಡ್ ಕೊಟ್ಟರೆ ಇಲ್ಲಿ ಇನ್ಕಮ್ ಎಷ್ಟಿದೆ ಅಂತ ಆಟೋಮೆಟಿಕ್ಲಿ ಶೋ ಆಗುತ್ತೆ, ಓಕೆನಾ? Very simple. ಅದಾದಮೇಲೆ ಕೆಳಗಡೆ ಅಕಾಡೆಮಿಕ್ ಡೀಟೇಲ್ಸಲ್ಲಿ ಬಂದುಬಿಟ್ಟು ರಿಸಲ್ಟ್ ಡೇಟ್ ಕೇಳುತ್ತೆ. ಅಂದರೆ ಒಂದೊಂದು ವರ್ಷ ಒಂದೊಂದು ರೀತಿ ರಿಸಲ್ಟ್ ಇರುತ್ತೆ. ಈಗ ಎಕ್ಸಾಂಪಲ್ 2025ನೇ ರಿಸಲ್ಟ್ ಯಾವಾಗ ಬಂತಂದರೆ ಮೇ 2ನೇ ತಾರೀಕಿಗೆ ಬಂದಿದೆ, ಮೇ 2 ಅಂತ ಕೊಡಿ. ಇದನ್ನು ಹೆಚ್ಚು ಕಡಿಮೆ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಸರಿಯಾಗಿ ಕೊಡಿ, ಇದನ್ನು ಪಕ್ಕ ಕೊಡಬೇಕಂತ ಇಲ್ಲ. ಸೊ ಇದನ್ನು ಆಲ್ಮೋಸ್ಟ್ ಈ ವರ್ಷ ಮೇ 2ನೇ ತಾರೀಕಿಗೆ ಬಂದಿದೆ, ಅದನ್ನು ಕೊಡಿ. ಆಮೇಲೆ ಕೋರ್ಸ್ SSLC ಅಂತ ಬರುತ್ತೆ, ಆಟೋಮೆಟಿಕ್ಲಿ SSLC ಅಂತ ತೊಗೊಳ್ಳಿ, SSLC ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ SSLC ಅಂತ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಯೂನಿವರ್ಸಿಟಿ ಕೇಳುತ್ತೆ. ಸೊ ಯೂನಿವರ್ಸಿಟಿ ನಾನು ಯಾವ ರೀತಿ ಹೇಳ್ತೀನಿ ಅದನ್ನೇ ಹಾಕೊಳ್ಳಿ. KAR ಅಂತ ಸರ್ಚ್ ಮಾಡಿ. ಆಮೇಲೆ ಇಲ್ಲಿ ನೋಡಿ Karnataka secondary education examination board ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಅಕಾಡೆಮಿಕ್ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಅಂದರೆ ನಿಮ್ಮದು SSLC registration number, roll number ಹೇಳಿದೆ ಅಲ್ವಾ, ಅದನ್ನೇ ಸರಿಯಾಗಿ ಇಲ್ಲಿ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಪರ್ಸೆಂಟೇಜ್ ಆಟೋಮೆಟಿಕ್ಲಿ ತಾನೇ ತೊಗೊಳತ್ತೆ, ನೀವೇನು ತುಂಬೋದಿರಲ್ಲ. ಆಮೇಲೆ ನೆಕ್ಸ್ಟು ಕೆಳಗಡೆ ಅಪ್ಲೋಡ್ ಫೈಲ್ ಅಂತ ಎಲ್ಲ ಕೇಳುತ್ತೆ. ಸೊ ಅಪ್ಲೋಡ್ ಫೈಲ್ ಬಂದುಬಿಟ್ಟು ಇಲ್ಲಿ ನೀವು SSLC marks ಕಾರ್ಡ್ನ ಜೆರಾಕ್ಸ್ ಇರುತ್ತೆ, ಒರಿಜಿನಲ್ ಇಷ್ಟು ಬೇಗ ಸಿಕ್ಕಿರಲ್ಲ. ಸೊ ಆ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಇರೋದಕ್ಕೆ ಅಟೆಸ್ಟೆಡ್ ಮಾಡಿಸಿ ಅದನ್ನು PDF scan ಮಾಡಿ, ಅದು ಕೂಡ 500 KB ಒಳಗಿರೋ PDFನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅಟೆಸ್ಟೆಡ್ ಕಂಪಲ್ಸರಿಯಾಗಿ ಮಾಡಿಸಿ ಅಂತ ಹೇಳ್ತಿದ್ದೀನಿ. ಆಮೇಲೆ ಕೆಳಗಡೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನೀವೇನಾದರೂ ಮೊದಲೇ ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಇದ್ದು ನೀವು ಈ ರೀತಿ ಮಾಡಿದ್ರೆ ಆಲ್ರೆಡಿ ನಿಮ್ಮದು ರಿಜಿಸ್ಟರ್ಡ್ ಅಂತಲೇ ಬಂದುಬಿಡುತ್ತೆ ಮೆಸೇಜು. ಸೊ ಫಸ್ಟ್ ಟೈಮ್ ನಿಮ್ದು ಏನಾದ್ರು ಆಧಾರು ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇಲ್ಲದೆ ನೀವು ಫಸ್ಟ್ ಟೈಮ್ ಹಾಕ್ತಿದ್ರೆ ನಿಮ್ಮದು ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. So no issue. So submit successfully ಬಂದಮೇಲೆ ಒಂದು ಪ್ರಿಂಟ್ ಬರುತ್ತೆ, ಆ ಪ್ರಿಂಟ್ನ ತೆಗೆದಿಟ್ಕೊಳ್ಳಿ. ಅಕಸ್ಮಾತ್ ಸಬ್ಮಿಟ್ ಆದ್ಮೇಲೆ ಪ್ರಿಂಟ್ ಸಿಕ್ಕಿಲ್ಲ ಅಂದರೆ ಮತ್ತೆ ರೀಪ್ರಿಂಟಿಗೆ ಹೋಗಬೇಕಿರುತ್ತೆ. ಸೊ ರೀಪ್ರಿಂಟ್ ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಆಲ್ರೆಡಿ ಹೇಳಿದೆ, ಇನ್ನೊಂದು ಸಲ ಹೇಳ್ತಿದ್ದೀನಿ ನೋಡಿ. ಸೊ ನೀವು ಜಸ್ಟ್ ಇಲ್ಲಿ ಅಪ್ಲಿಕೇಶನ್ ಅಂತ ಇರುತ್ತೆ. ಸೊ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ರೀಪ್ರಿಂಟ್ ಅಂತ ಇರುತ್ತೆ, ರೀಪ್ರಿಂಟ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ರೀಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿ, ಆಮೇಲೆ ಗೆಟ್ ಅಂತ ಕೊಟ್ಟು ಅಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, OTP ಹಾಕಿ, ಸರ್ಚ್ ಮಾಡಿ ಸಬ್ಮಿಟ್ ಮಾಡಿ. ಆಟೋಮೆಟಿಕ್ಲಿ ನಿಮಗೆ ಅಲ್ಲಿ ಒಂದು ಪ್ರಿಂಟ್ ಸಿಗುತ್ತೆ. ಸೊ ನೀವು ಏನು ಅಪ್ಲಿಕೇಶನ್ ಹಾಕಿದ್ದೀರಲ್ಲ ಆ ಪ್ರಿಂಟ್ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಇಷ್ಟೇ ಸಿಂಪಲ್ ಫ್ರೆಂಡ್ಸ್ ಅಪ್ಲಿಕೇಶನ್ ಹಾಕೋದು. ಆಲ್ರೆಡಿ ಆಧಾರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇದ್ದವರು ಆಲ್ರೆಡಿ ಅವರೇ ಡಿಪಾರ್ಟ್ಮೆಂಟ್ ಅವರು ಹಾಕಿರ್ತಾರೆ. ನಾವು ಜಸ್ಟ್ ರೀಪ್ರಿಂಟ್ ತಗೊಂಡು ಪ್ರಿಂಟ್ ಮಾಡ್ಕೊಂಡ್ರೆ ಆಯಿತು. ಅಕಸ್ಮಾತ್ ಆಧಾರ್ ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇಲ್ದಿದ್ದವ್ರು ಮಾತ್ರ ಈ ರೀತಿ ಪ್ರೊಸೆಸ್ನ ಅಂದರೆ ಅಪ್ಲಿಕೇಶನ್ನ ಹಾಕ್ಬೋದು ಅಂತ ಹೇಳ್ತಿದ್ದೀನಿ. ಇದನ್ನೆಲ್ಲ ಪ್ರಿಂಟ್ ತಗೊಂಡು ಸ್ಕೂಲಿಗೆ ಹೋಗಿ ಅಟೆಸ್ಟೆಡ್ ಮಾಡಿ ಸಮಾಜ ಕಲ್ಯಾಣ ಇಲಾಖೆಗೆ ಕೊಟ್ಟು ಬನ್ನಿ ಅಂತ ಹೇಳ್ತಿದ್ದೀನಿ. ಸೊ ಇದೇ ರೀತಿ ನಾನು ಒಳ್ಳೆ ಮಾಹಿತಿಗಳನ್ನ ಕೊಡ್ತೀನಿ ಮತ್ತು ಅಪ್ಲಿಕೇಶನ್ ಹಾಕೋ ರೀತಿನ ಮತ್ತು ಸ್ಕಾಲರ್ಶಿಪ್ಗಳನ್ನ ಎಲ್ಲಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ವಾಟ್ಸಪ್ ಗ್ರೂಪ್ ಲಿಂಕು ಕೂಡ ಜಾಯ್ನ್ ಆಗಿ ಡೌಟ್ ಇದ್ದರೆ ಕೇಳಿ, comment ಬಾಕ್ಸ್ನಲ್ಲೂ comment ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕೇಳಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Okay, thank you friends, bye.